ಏ ನಿಂದ್ರ, ಗೆದ್ದವರಿಗೆ ಅದು ಗೆದ್ದ. ಏ ನಿಂದ್ರ ನಿಂದ್ರ.
ಸರ್ ಕ್ರಿಕೆಟ್ ಎರಡು ಎರಡುದು ಫಸ್ಟು ಸೆಕೆಂಡ್. ಹಾಂ.
ಹಲೋ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ. ಮಹಾತ್ಮ ಗಾಂಧೀಜಿ ಅವರಿಗೆ, ಸುಭಾಷ್ ಚಂದ್ರ ಬೋಸ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಪಾಂಡಣ್ಣಗೆ. ನಾಳೆ ಪ್ರಿಪ್ರೇಷನ್ ರೆಡಿ. ನೀರು ಹಸ್ಬಿಟ್ಟವ. ಹಾಯ್ ಗಾಯ್ಸ್, ಸ್ವಾತಂತ್ರ್ಯ ದಿನಾಚರಣೆ ಇದ್ದಿ ಸಲುವಾಗಿ ಹುಡುಗರಿಗೆ ಏನಂದ್ರೆ ಕ್ರಿಕೆಟ್ ಆಡ್ಸಕ್ ಕರ್ಕೊಂಡ್ ಬಂದೇವಿ. ಅಲ್ಲಿ ನೋಡಿ, ಮೂರ್ ಟೀಮ್ ಆಗ್ಯದ. ಟ್ವೆಂಟಿ ಸಿಕ್ಸ್ ಜನವರಿಗೆ ಕ್ಯಾಪ್ಟನ್ ಇದ್ದೇನೋ, ಫೈನಲ್ ಇವ ಹೊಡೆದಾನ.
ಇಲ್ಲಿ ನೋಡ್ರಿ, ಇದು ಈಗಲ್ ಟೀಮ್ ಅಂತ. ಹಾಗೂ ನಮ್ಮ ಪಾಂಡವಣ್ಣವ್ರ ಅಂತ ಇದ್ರ ಕೋಚರ್ ಆಗ್ಯಾರ, ಒಳ್ಳೆ ಕೋಚರ್ ಭೀ ಸಿಕ್ಕಾರ. ಆ್ಯಂಡ್ ಅಲ್ಲೊಂದು ಟೀಮ್ ಅದ, ಅದು ಮಸಕಣ್ಣವ್ರ ಟೀಮು, ಅದು ಅಲ್ಲೊಂದು ಟೀಮ್ ಅದ, ಅದು ನವೀನವ್ರ ಟೀಮು.
ಮಶಕಣ್ಣ ಈ ಟೀಮಿನ ಕೋಚಿಂಗ್.
ಮಶಾಕ್ ಭಾಯ್ ಬೋಲೋ.
ಟೀಮು ಫೈನಲ್ ಹೊಡ್ಕೊಂಡು ಹೋಗ್ತದ, ನಮಗೆ ಭರವಸೆ ಅದ.
ಸೌಂಡ್
ಹಾಂ.
ಇನ್ನು ಆಡ್ಸಿಲ್ಲ ಅಂದ್ರೂ ನಾವು ಭರವಸೆ ಮಾಡಿದೆವು. ನಮ್ಮ ಹುಡುಗರು ಸರಿಯಾಗಿ ಆಡ್ತಾರ ಇವರೆಲ್ಲ.
ಹಾಂ.
ಹಿಂಗೆ ಇದ್ದಿದ್ದಿಲ್ಲ ಅಂತಂದ್ರೂ ನೀವು ಮುಂದೆ ಹಿಂಗೆ ಆಡಿಸ್ಬೇಕು, ಆಡ್ಕೊತ ಬೆಳಿಬೇಕು.
ಹ್ಞೂ. ಹ್ಞೂ.
ನಮ್ಮ ಊರಾಗ ಕ್ರಿಕೆಟ್ ಎಂಬುದು ಒಂದು ದೊಡ್ಡ ಇದು ಅದ, ಆಸ್ತಿ ಅದ.
ಹ್ಞೂ. ಹ್ಞೂ.
ಅದೇನು ದುಡ್ಡು ಕೊಟ್ಟು ಖರೀದಿ ಮಾಡೋದಿರಲ್ಲ, ಫ್ರೀದಾಗೆ ಇರ್ತದ, ಅದು ದೊಡ್ಡ ಆಸ್ತಿ ಅದು.
ಹ್ಞೂ.
ನಮ್ಮೂರ್ ಕ್ರಿಕೆಟು ಮುಗಿಬ್ಯಾಡ್ದು, ಬೆಳಿಬೇಕು.
ಹ್ಞೂ. ಮಶಕಣ್ಣ ಚಪ್ಪಾಳೆ. ಅದೇ ಬಿದ್ದ ಟೀಮ್ದಾಗನ ನವೀನ್ ಅವರು.
ವೆಸ್ಟ್ ಇಂಡೀಸ್ ಕೋಚ್
ನೀವು ನವೀನ್ ಅವ್ರು ನಿಮ್ಮ ಟೀಮಿನ ಬಗ್ಗೆ ಏನು ಹೇಳ್ಬೇಕಂತ ಇಚ್ಛೆ ಪಡ್ತೀರಿ?
ನಮ್ ಟೀಮ್ ಆರ್ ಸಿ ಬಿ ಅದ ರೀ.
ಆರ್ ಸಿ ಬಿ ಅದ, ಎಲ್ಲರದು ಆರ್ ಸಿ ಬಿನೇ ಅದ.
ಮುಂದೆ ನೀವೇ ತಿಳ್ಕೊರಿ.
ಹೊಡಿತದ
ಪಕ್ಕ ಈ ಸರಿ ಕಪ್ ನಮ್ದೇ ರೀ.
ಅಂದ್ರೆ ನಾವೇನಲ್ಲಿ ಎಷ್ಟು ಓಡ್ತೀರಿ ಒಟ್ರ ಮೇಲೆ ವಿನ್ ಅದಾವ್ರಿ. ನೀವು ಎತ್ತು ಹೊಡ್ಲಕ್ಕೆ ಹೋದ್ರಲ್ಲ, ಇದು ಓಡಲಿ ವರ್ಷ ಹುಲ್ಲವ. ಹಾಂ, ಖಾಲಿ ತೆಳಗೆ ಹಿಂಗೆ ಟಚ್ ಮಾಡೋದು ಓಡ್ ನೀವು ತಾನೇ ರನ್ ಆಯ್ತವ. ಹಾಂ, ಥೋಡ ಬಾಲಿಂಗ್ ಟೈಟ್ ಮಾಡ್ಕೊರ್, ಮತ್ತೇನಿಲ್ಲ, ಆರಾಮ್ ಗೆದ್ದಿತ್ರಿ. ಹ್ಞೂ, ಬಾಲಿಂಗ್ ಟೈಟ್, ಬಾಲಿಂಗ್ ಮೇಲೆ ಇದಾರೆ, ಬಾಲಿಂಗ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಗೆದ್ದಿತ್ತೆ ನಾವು. ಹಾಂ, ठीक ಅದ.
ನಿಮ್ಗೆ ಯಾವ್ಯಾವ ಚೀಟಿ ಬೇಕೋ ತೋರ್.
ಎಮ್ ಟಿ ಅಮಾನ ಇದು ಬರ್ತಿದ್ದದ, ಏನು ಮೂಲೆ ಅಷ್ಟು ಇದು ಮಾಡಿದದ.
ಎಮ್ ಟಿ ಎರಡು
ಎರಡು ಎರಡು ತಗೋ. ಏ ಓಡು ಓಡೋಗಿ ಫೈನಲ್ ಯಾರು ಯಾರ್ದು ಇವ್ರದು?
ಆ ಮಶಾಕ್ ಭಾಯ್ ಫೈನಲ್.
ಚೆನ್ನೈ ಆರ್ ಸಿ ಬಿನೇ ಇದ್ದು, ವಿರಾಟ್ ಕೊಹ್ಲಿ ಒಬ್ಬನಿಗಿಲ್ಲ. ಅದು ಮಾತ್ರ.
ಪಾಂಡು ಟೀಮ್ ಪಾಂಡು ಟೀಮ್ ಅಂದ್ರೆ ಹಿಂಗೆ ನೋಡ್ತಾರ ನೋಡಲ್ಲ ಏನೋ ಅಲ್ಲ.
ಇಲ್ಲಿ ಹೋಗಿ ಒಂದ್ ಕೊಡ ನೀರ ಎತ್ಕೊಂಡ್ ಬಾ.
ದೋಸ್ತರ ದಿನ.
ಎರಡು ಸಾವಿರ ಹದಿನಾರು ಹದಿನೇಳನೇ ಸಾಲಿನಲ್ಲಿ ನಂಬರ್ ಒನ್ ಕ್ರಿಕೆಟರ್.
ಮಾಲಕ್ ಅವರು ಇವತ್ತಿನ ದಿವಸ ಓಪನಿಂಗ್ ಮಣ್ಣು ಮಾಡ್ತಿದ್ದಾರೆ.
ಹಾಂ. ಹಾಂ, ಇಲ್ಲ but
ಮತ್ತೇನೋ
bowling batting bowling batting rho ನಮ್ದು. ಹ್ಞೂ, ಬ್ಯಾಟ್ ಅಡ್ವಾನ್ಸ್ ಬಿಸೋದಿಲ್ಲ, ಟಚ್ ಮಾಡೋದು ಓಡ್ಬೇಕು. ಅದು ಖಾಲಿ ಹಿಂಗೆ ಬೀಸ್ಬಾರ್ದು. ಹಾಂ, ಬಾಲ್ ಎಲ್ಲಿ ಬರ್ತಾವ ನೋಡ್, ಬಾಲ್ ನೋಡಿ ಟಚ್ ಮಾಡ್ಬೇಕು. ಖಾಲಿ ಬಾಲ್ ನೋಡಿ ನೋಡಿ ಟಚ್ ಮಾಡಿ ರನ್ ನೋಡ್ರಿ. ನೀವು ಏಟ್ ಹೊಡೆದ್ರೆ ಬಿ ಓಡಲ್ ಹುಲ್ಲದ, ರನ್ ಮೇಲೆ ವಿನ್ ಐತ್ ನೋಡಿ. ಹಾಂ, ಯಾರಾದ್ರೂ ಓಪನರ್.
ಹಂಪ ನರ್ಸಪ್ಪಣ ಸಡನ್ ಆಗಿ ಡಿಸಿಷನ್ ಕೊಡ್ಬಾರ್ರಿ. ಕ್ಯಾಮ್ರಾದ ಏನಾರ ಆದ್ರೆ ರಿಪೀಟ್ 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 ನೋಡಮ್ಮಿ. ಹಾಕೋ Karthik ball. Shot shot shot, Bhaag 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 Bhaag. ಏ ಪಾಂಡು ಓಡು, ನೀ ಏನು ಬಾಲ್ ನೋಡ್ತಿದ್ದಿ? ಔಟ್ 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 ಔಟ್. अब कोई भी नहीं बचा ना। देख आराम लास्ट तक खेलना। बैटिंग गोली शॉट शॉट फोर आना भी।
ಸ್ಪಿನ್ ಮಾಡ್ತಾ ಸ್ಪಿನ್ ಮಾಡತ್ತೀರಿ ನಾ ಟು.
हाँ हाँ, अरे वाह, मार मार। शॉट गोली शॉट शॉट, रन तेज करना। शॉट रे गोली शॉट। ए मक्को, अरे या शर्ट ನಮ್ಮ ಮೇನ್ ನಮ್ಮ ಟೀಮಿನ ಮೇನ್ ಪ್ಲೇಯರ್ ಹೋಯ್ತು. ಟ್ವೆಂಟಿ ತ್ರೀ ವಿನೇ, ಟ್ವೆಂಟಿ ತ್ರೀ ವಿನೇ. ಮಸ್ತ್, good catch good catch good catch. Catching ನಿಂಗೊಂದು award. ಏ ಹೋಗ, ಲಗ ಲಗ ಲಗ. ಗುಡ್ ಕೆ ಗುಡ್ ಗುಡ್ ಗುಡ್. ಹಾದ್ದೆ ಹಾದ್ದೆ. ಕೈಸಾ
ದಾನಿ ದೋಸ್ತ ಡೈರೆಕ್ಟ್.
हाँ, keeping change keeping change next over.
इसे विकेट झड़ा इसका।
Catch catch catch. ಏ ಹೊಸ ಏ ಏನೋ ಮಾ ಹ್ಯಾಂಗ ಹಾಕ್ರೆ ಒಳ್ಳೆತನ.
आपको हार को कैसा मालूम हो रहा है आपकी?
ಈ ಟೀಮ್ ಸೋಲಕ್ ಕಾರಣನೇ ಇವ್ರ ಕೋಚ್ ರೀ. ಯಾಕಂದ್ರೆ ಇವ್ರು ಕೋಚಿಂಗ್ ಮಾಡೋದ್ ಬಿಟ್ಟು ವಿಡಿಯೋ ಮಾಡ್ಕೊತ ಕುಂತಿರು.
ಪಾಂಡು ಅವರು. ಹಾ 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 ತೋರ್ ಮುಗಿತ್ರಿ ಟೀಮ. ಹಾ, ಕೈಸಾ ದಿಖ ರಹಾ? ಏಯ್ ಸರಿ ಓಯ್.
ಏ ಆ ಕಡೆ ಶಂಕರ್ ಟಾಕಿ ಶಂಕರ್ ಬೇನ್.
ನಾವು ಗೆದ್ದಿದ್ದೇವೆ ಈ ಸಲ ಕಪ್ ನಮ್ದೇ.
ಹಾಂ
ಈ ಸಲ ಕಪ್ ಆರ್ ಸಿ ಬಿ ಇದೆ. ನಮ್ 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 ನೋಡ್ರಿ, ಈ ಸಲ ಒಂದ್ ಗೆದ್ದಿದ್ದೇವಿ, ಇನ್ನೊಂದ್ ಸಲ ಇನ್ನೊಂದ್ ಮ್ಯಾಚ್ ಗೆದ್ದಿದ್ದೇವೆ.
अच्छा. ಹ್ಮ್ shot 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 shot. Batting batting. ಈ ಪ್ಲೇಯರ್ದು ಪಪ್ಪ ಅಂದ್ರೆ ಇವ್ರರ, ಅದ್ರ ಸಲಕ್ಕೆ ಈ ಪ್ಲೇಯರ್ ಈ ಥರ ಆಡ್ತದ. ಇಲ್ಲ ಇಲ್ಲ ಹತ್ತದಕ್ಕ ನೋಡ್ಬೇಕತ್ತ ವಿಡಿಯೋ ರೀ.
ಫೋರ್ ಆಯ್ತು, ಫೋರ್ ಆಯ್ತು. Shot shot six. Shot shot boundary. Shot shot shot. ಯಾಡ ಬೇಕು? Boundary. Batting boundary. Forty five ಇನ್ನು ಫೋರ್ಟಿ ಫೈವ್ ಇಂದ ಒಂದು ಆದ ಎಷ್ಟು ಅದೇ ತರ್ಟಿ ಫೋರು. ಅವ್ನಿಗೆ ಸ್ಟ್ರೈಕ್ ಕೊಟ್ಟರೆ ಹಾಫ್ ಸೆಂಚುರಿ ಮಾಡ್ತೇನೆ. ಹ್ಞೂ, ಇನ್ನೂ ಟೀಮ್ ಪ್ಲ್ಯಾನಿಂಗ್ ನಡ್ದದ, ನೋಡೋಣ. ಫೋರ್ಟಿ ಫೈವ್ ಇನ್ನಲ್ಲ, forty five in forty five forty five ಗೆದ್ದಿತ್ತು ಹೊಡಿತ್ರಿ.
ಆರಾಮ್ ಏನದ
ಹಾಂ, ಆರಾ ಆರಾಮು.
ಬ್ಯಾಟ್ಸ್ಮನ್ ಬರ್ಸಿದ ಏ ನಡಿಲ್ಲ ಕಣ, ಬಿರಿಯಾನಿ ನಮ್ಮ ಆರ್ ಸಿ ಬಿ ಅದ, ನಾವು ಎತ್ತಿದ್ ನಾವು ಹಂಜಲ್ಲ.
ಈ ಮ್ಯಾತ್ ನೆನಪಿಕೋ ವಿಡಿಯೋ ನಡ್ದದ. ಹಾಂ, ಆರ್ ಹರ್ಷಪ್ಪಣ ಹಾಂ ಅಕಾಡೆಮಿದಾಗ ಹಾಕು. ಇಲ್ಲ ರಿಯಲಿ ಇದು ಶರ್ಟ್ ಕ್ರಿಕೆಟಿಂಗ್ ಶಾರ್ಟ್ ಒಂದು ಮಸ್ತ್. ಹಾಂ, R C B T shirt ಹಾಕೊಂಡಿದ್ದಿ, ಜೋಶ್ ಇರ್ಬೇಕು ವಿರಾಟ್ ಕೊಹ್ಲಿ ಪ್ಲೇ. ಆರು ಬಾಲಿಗೆ ನಾಲ್ಕು. ಆದಿ ಅವರು ಬ್ಯಾಟ ಬ್ಯಾಟಿಂಗಲ್ಲಿ ಮೂವತ್ತಾರು ಒಬ್ಬರೇ ರನ್ ಮಾಡಿದ್ದಾರೆ.
ಏ ಆಗತ್ತಾಗೋ ಮೊಹಮ್ಮದ್.
ಆರು ಬಾಲಿಗೆ ನಾಲ್ಕು ರನ್. ಆದಿ ಅವ್ರು ಏನು ಮಾಡ್ತಾರೆ ನೋಡೋಣ. ಬಾಲಿಂಗ್ ಮೂರು ಬಾಲಿಗೆ ಮೂರು ರನ್. ಈಗ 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 ಎಸ್ಬೇಕು.
ಎರಡು ಬಾಲಿಗೆ ಮೂರ.
ಎರಡು ಬಾಲಿಗೆ ಮೂರು ರನ್. ಹ್ಞೂ,
ಈಗ ಆರಾಮ್ ಮಾಡ್ರು.
ಒನ್ ಬಾಲಿಗೆ ಮೂರು. ಲಾಸ್ಟ್ ಬಾಲ್ ಮೂರು ರನ್. ಹೌದು ಹೌದು.
ಫಸ್ಟ್ ಫಸ್ಟ್ ಏನ್ ಹೇಳಿದೆ ಅದೇ ಮಾಡಿ ತೋರಿಸಿದೆ. ಗೆದ್ದ ಗೆದ್ದ ಟೀಮಿನ ಕಡೆಯಿಂದ ಹಾ ಸೀಟ್
ನಮಗೆ ಸಿಗ್ತದ?
आपको फिक्सिंग कर कैसा दिख रहा है?
ठीक. ಏ ಏನಂದ್ರೆ ಗೆದ್ದವ್ರಿಗೆ ಅದು ಗೆದ್ದ ಏನಿಂದ್ರಿ?
ಅದೇ ಕೆಲಸ.
ಹಾ ಚಲೋ, ಅದೇ ಟೀಮ್ ವಿನ್.
ನಾಗರ್ ಸರ್ ಅವರಿಗೆ, ನಾಗರ್ ಸರ್ ಅವರಿಗೆ.
ಯಾತೇನ್
ಏನೋ ಮಾಡತ್ತಾರ ನೋಡಮ್ಮ ಏನಂತ. ಅಣ್ಣ ಏನಣ್ಣ ಇದು?
ಇದು ಫಸ್ಟ್ ತಂಡ
ಹಾಂ, ಎ- ಎದ್ರದ್ದು ಅದು ಫಸ್ಟ್ ತಂಡ?
ಕ್ರಿಕೆಟ್.
ಕ್ರಿಕೆಟ್ ಆಡಿದ್ದು ಫಸ್ಟ್.
ಸೆಕೆಂಡ್.
ಹಾಂ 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 ರೈಟ್ ಅಣ್ಣ, ರೈಟ್. ಅಂದ್ರೆ ಕ್ರಿಕೆಟ್ ಎರಡು ಎರಡದು ಫಸ್ಟು ಸೆಕೆಂಡ್. ರೈ ಹಾಂ.
ಹೊಡೆದಲ್ಲೇ ಒಂದು.
ಹಾಂ.
ಸೆಕೆಂಡ್ ಯಾರ್ದು ನಿಂದು?
ಹಾಂ, ರೈಟ್ ರೈಟ್.
ಅವನಿಗಿದ್ದು.
ಓಕೆ, ರೈಟ್ ಅಣ್ಣ, ರೈಟ್. ಎಷ್ಟು ಅಣ್ಣ ಒಂದೊಂದು? ಎಷ್ಟು ಅವ ಹೊಸು? ಹನ್ನೊಂದು ಹನ್ನೊಂದವ?
ಇಪ್ಪತ್ತೆರಡು ಇಪ್ಪತ್ತೆರಡು.
ಇಪ್ಪತ್ತೆರಡು ಇಪ್ಪತ್ತ ಇಪ್ಪತ್ತೆರಡು ಮಂದಿ ಇರ್ತಾರೆ ಒಂದು.
ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ ಕೃಷ್ಣ ವೀರ್ಶೆಟ್ಟಿ ಅಂತ್ರಿ.
ಹಾಂ.
ಸೊ ಇವರು ಈ ಒಂದು ಏನು ಈಗ ಫಿಫ್ಟೀನ್ತ್ ಆಗಸ್ಟ್ ಅದ ನೋಡ್ರಿ, ಅದರ ಸಲುವಿಗೆಗೆ ನಮ್ಮ ಸ್ಕೂಲಿಗೆ ಬಂದು ಪೇಂಟ್ ಅದು ತಮ್ಮ ಅಳಿಲು ಸೇವೆಯನ್ನು ಮಾಡ್ತಾ ಇದ್ದಾರೆ.
ಹಾಂ. ಹಳಿದೆ ಕೃಷ್ಣ ಅವರು.
ಹಾಂ, ಹೇಳ್ರಿ. ಅಲ್ಲೇ ನೋಡಿ ಒಳಗೆ.
ಹ್ಯಾಂಗ?
ಏ ನಮಸ್ತೆ ಕರ್ನಾಡು, ನಿಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇದು ನಮ್ಮ ಕೊಟಕ ಶಾಲೆ. ನಮ್ಮ ಕೊಟಕ ಶಾಲೆಯಲ್ಲಿ ನಾಳೆ ಸ್ವಾತಂತ್ರ್ಯೋತ್ಸವ ಇದೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಅದೇ ಕಾರಣ ನಾವು ನಮ್ಮ ಕೊಟಕ ಶಾಲೆಯಲ್ಲಿ ಸ್ವಾತಂತ್ರ್ಯೋತ್ಸವ ಯಾವ ರೀತಿ ಆಚರಿಸ್ತೀವಿ ಅಂತ ನಾಳೆ ನೋಡೋಣ. ಇವತ್ತು ಎಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ ಬೇಕಾದರೆ. ಇವರು ಗೊತ್ತಿದ್ರೆ ತಾನೆ ನಮ್ಮ ಕೊಟಕ ಸೆಲೆಬ್ರಿಟಿ ಪಾಂಡು ಅವರು.
ಥರ ಎಲ್ಲ.
ಇವಾಗ ಎಲ್ಲರೂ ಎಲ್ಲ ರೆಡಿ ಮಾಡ್ತಿದ್ದಾರೆ. ನಾಳೆ ನಾಳೆ ಸ್ವಾತಂತ್ರ್ಯೋತ್ಸವ ಏನು ಮಾಡ್ತಿದ್ದಾರೆ ಅಂತ.
ಜಲ್ದಿ ಫೇಮಸ್ ಆಯ್ತು ನೋಡಿ. ಸ್ಕೂಲ್ ಕಡೆ ಬಂದೇವು ಬೈ. ನಾಳೆ ಪಂದ್ರ ಆಗಸ್ಟದಲ್ಲ ವರ್ಕ್ ಹಂಗೆ ಏನೇನು ಸಣ್ಣ ಸಣ್ಣ.
ಫುಲ್ ಫಂಕ್ಷನ್ ಜೋರಾ?
ಹಾಂ.
ಫುಲ್ ಫಂಕ್ಷನ್ ಜೋರ್ ಇರ್ಬೋದು.